ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಏನು ಈ ಬಾರಿ ಅಮೆರಿಕದ ಒಂದು ಅಧ್ಯಕ್ಷರಾಗಿದ್ದಾರೆ. ಈ ಬಾರಿ ನಮಗೆ ಭಾರತಕ್ಕೆ ಒಂದು ಪೂರಕವಾಗಲಿದೆ, ಡೊನಾಲ್ಡ್ ಟ್ರಂಪ್ ಅವರಿಂದ ನಮಗೆ ಸಾಕಷ್ಟು ಪ್ರಯೋಜನಗಳಾಗಲಿದೆ ಅಂತಾನೆ ಅಂದಾಜು ಮಾಡಲಾಗಿತ್ತು. ಆದ್ರೆ ಇದನ್ನೆಲ್ಲವನ್ನು ಕೂಡ ಡೊನಾಲ್ಡ್ ಟ್ರಂಪ್ ಅವರು ಸುಳ್ಳು ಮಾಡಿದ್ದಾರಾ, ಭಾರತದ ವಿರುದ್ಧವಾಗಿ ಹೆಚ್ಚು ನಿರ್ಧಾರಗಳನ್ನ ಕೈಗೊಳ್ತಿದ್ದಾರಾ ಅನ್ನೋ ಒಂದು ಪ್ರಶ್ನೆಗಳು ಇತ್ತೀಚಿನ ಬೆಳವಣಿಗೆಗಳನ್ನ ನೋಡಿದ್ರೆ ನಮಗ ಅನಿಸ್ತಾ ಇರುವಂತಹದ್ದು. ಜೊತೆಗೆ ಈಗ ಏನು ಇಡೀ ಬೇರೆ ಬೇರೆ ದೇಶಗಳಿಗೆ, ಚೀನಾ ಇರ್ಬೋದು ಅಥವಾ ರಷ್ಯಾ ಇರ್ಬೋದು, ಬೇರೆ ಬೇರೆ ದೇಶಗಳಿಗೆ ಸುಂಕ ಸಮರವನ್ನ ಸಾರಿದ್ದಾರೆ. ಅದೇ ರೀತಿ ಭಾರತದ ವಿರುದ್ಧವೂ ಕೂಡ ಟ್ಯಾಕ್ಸ್ ವಾರ್ ಅನ್ನ ಶುರು ಮಾಡಿರುವಂತಹದ್ದು ಡೊನಾಲ್ಡ್ ಟ್ರಂಪ್. ಇನ್ನು ಆಗಸ್ಟ್ 1ರಿಂದಲೇ 25% ಟಾರಿಫ್ ಅನ್ನ ಭಾರತದ ಮೇಲೆ ಹೇರ್ತಾ ಇದ್ದಾರೆ. ಇದನ್ನ ಅಫಿಷಿಯಲ್ ಆಗಿ ಅವರು ಒಂದು ಪೋಸ್ಟ್ ಅನ್ನ ಕೂಡ ಟ್ರೂತ್ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಅನ್ನ ಕೂಡ ಮಾಡಿ ಕನ್ಫರ್ಮ್ ಮಾಡಿರುವಂತಹದ್ದು. ಜೊತೆಗೆ ಅವರೊಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ, ಭಾರತ ನಮ್ಮ ಮಿತ್ರ ರಾಷ್ಟ್ರನೇ ಇರ್ಬೋದು, ಆದ್ರೆ ಅವರ ಜೊತೆಗೆ ನಮ್ಮ ವ್ಯಾವಹಾರಿಕ ಸಂಬಂಧ ಅಥವಾ ವ್ಯಾವಹಾರಿಕ ಚಟುವಟಿಕೆಗಳು ಅಷ್ಟಾಗಿಲ್ಲ ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ಜೊತೆಗೆ ಭಾರತ ತೈಲ ಇರ್ಬೋದು ಅಥವಾ ಮಿಲಿಟರಿ ಉತ್ಪನ್ನಗಳಿರ್ಬೋದು, ಇದನ್ನ ಹೆಚ್ಚುವರಿಯಾಗಿ ರಷ್ಯಾದಿಂದ ಖರೀದಿ ಮಾಡುತ್ತೆ ಅನ್ನುವಂತ ಒಂದು ಪಾಯಿಂಟ್ ಅನ್ನ ನೋಟ್ ಮಾಡಿದ್ದಾರೆ. ಜೊತೆಗೆ ಭಾರತ ಅತಿ ಹೆಚ್ಚು ಸುಂಕವನ್ನ ಪಡೆಯುವಂತಹ ದೇಶ, ಅವರ ಒಂದು ಟ್ಯಾಕ್ಸ್ ನೀತಿ ತುಂಬಾ ಅಸಹ್ಯಕರವಾಗಿದೆ. ಹೀಗಾಗಿ ಈ ಒಂದು ನೀತಿಯನ್ನ ಅವ್ರ ಮೇಲೆ ನಾವು ಲಾಬಿಯನ್ನ ಮಾಡ್ತಾ ಇದ್ದೀವಿ ಅನ್ನುವಂತಹ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಜೊತೆಗೆ ಇಡೀ ಒಂದು ವಿಶ್ವ ರಷ್ಯಾ ಉಕ್ರೇನ್ ಮೇಲೆ ನಡೆಸ್ತಾ ಇರುವಂತಹ ಒಂದು ಯುದ್ಧವನ್ನ ಸ್ಟಾಪ್ ಮಾಡಬೇಕು ಅಂತಹ ಹೇಳುವಂತಹ ಹೊತ್ತಲ್ಲೂ ಕೂಡ ಭಾರತ ತೈಲವನ್ನ ಖರೀದಿ ಮಾಡೋ, ರಷ್ಯಾದಲ್ಲಿ ತೈಲವನ್ನ ಖರೀದಿ ಮಾಡೋದ್ರಲ್ಲಿ ಅತಿ ಹೆಚ್ಚು ಪಾಲುದಾರ ದೇಶ ಅಂತ ಕೂಡ ಈಗ ಡೊನಾಲ್ಡ್ ಟ್ರಂಪ್ ಅವರು ಹೇಳಿರುವಂತಹದ್ದು. ಈ ಎಲ್ಲ ಒಂದು ವಿಚಾರಗಳು ಒಳ್ಳೆಯ ಬೆಳವಣಿಗೆ ಅಲ್ಲ ಅನ್ನುವಂತಹ ಒಂದು ಪಾಯಿಂಟ್ ಅನ್ನ ಅವ್ರು ನೋಟ್ ಮಾಡಿ ಹೇಳಿದ್ದಾರೆ. ಇವಾಗ ಯಾವುದೇ ಈ ಒಂದು ಆಗಸ್ಟ್ 1ರಿಂದ 25% ಟಾರಿಫ್ ಅನ್ನ ಹೇರಲಾಗುತ್ತೆ, ಜೊತೆಗೆ ಪೆನಾಲ್ಟಿಯನ್ನು ಕೂಡ ಹೊಂದಿರಲಿದೆ ಅನ್ನುವಂತಹ ಒಂದು ಮಾತನ್ನ ಅವರು ಖುದ್ದು ಸೋಷಿಯಲ್ ಮೀಡಿಯಾದಲ್ಲಿ ಡೊನಾಲ್ಡ್ ಟ್ರಂಪ್ ಹೇಳಿರುವಂತಹದ್ದು. ಇವೆಲ್ಲ ಒಂದು ವಿಚಾರಗಳು ಕೂಡ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಹಲ್ಚಲನ್ನ ಸೃಷ್ಟಿ ಮಾಡಿದೆ. ಇದು ಒಂದು ಭಾರತಕ್ಕೆ ನೆಗೆಟಿವ್ ಆಗಿನೇ ಹೆಚ್ಚಾಗಿ ಪರಿಣಾಮ ಬೀರೋದ್ರಲ್ಲಿ ಡೌಟೇ ಇಲ್ಲ. ಇನ್ನು ಯಾವ ರೀತಿ ಭಾರತಕ್ಕೆ ಇದರಿಂದ ನಕಾರಾತ್ಮಕ ಅಥವಾ ನೆಗೆಟಿವ್ ಎಫೆಕ್ಟ್ ಆಗುತ್ತೆ ಅನ್ನೋದನ್ನ ನಾವು ನೋಟ್ ಮಾಡ್ತಾ ಹೋಗೋದಾದ್ರೆ, ಡಾಲರ್ ಮೂಲಕ ವಹಿವಾಟು ಯಾವೆಲ್ಲ ದೇಶಗಳು ಮಾಡ್ತವೆ ಅವುಗಳ ಮೇಲೆ ಇದರಿಂದ ನೆಗೆಟಿವ್ ಆಗಿ ಎಫೆಕ್ಟ್ ಆಗತ್ತೆ, ಅದರಲ್ಲಿ ಭಾರತವು ಕೂಡ ಒಂದು. ಇನ್ನು ಮತ್ತೊಂದು ನಾವು ಇಲ್ಲಿ ಯೋಚನೆ ಮಾಡುವಂತಹದ್ದಾದ್ರೆ, ಇದು ಜೀನ್ಸ್ ಇರ್ಬೋದು ಅಥವಾ ಶೂ ಇರ್ಬೋದು, ಜವಳಿ ಇರ್ಬೋದು, ಅಥವಾ ಏನು ಬಟ್ಟೆಗಳನ್ನ ತಯಾರಿ ಮಾಡುವಂತಹ ಬಟ್ಟೆಗಳ ಉತ್ಪಾದಕಗಳನ್ನ ನಾವು ರಫ್ತೇನ್ ಮಾಡ್ತೀವಿ, ಅದ್ರ ಮೇಲೆ ಇದು ನೆಗೆಟಿವ್ ಆದಂತಹ ಎಫೆಕ್ಟ್ ಬೀಳುತ್ತೆ. ಹೆಚ್ಚುವರಿ ಆದಂತಹ ಟ್ಯಾಕ್ಸ್ ಅನ್ನ ನಾವು ಭರಿಸಬೇಕಾದಂತಹ ಒಂದು ಸಂದರ್ಭ ಬರುತ್ತೆ. ಜೊತೆಗೆ ಹರಳು ಇರ್ಬೋದು, ಆಭರಣ ಇರ್ಬೋದು, ಇವುಗಳನ್ನು ಕೂಡ ನಾವು ರಫ್ತು ಮಾಡೋದ್ರಿಂದ ಇದ್ರ ಮೇಲೂ ಕೂಡ ಸಾಕಷ್ಟು ನೆಗೆಟಿವ್ ಎಫೆಕ್ಟ್ ಬೀಳುತ್ತೆ. ಜೊತೆಗೆ ಪೇಟೆಂಟ್ ರಹಿತ ಮೆಡಿಸನ್ ರಫ್ತಲ್ಲೂ ಕೂಡ ಇದು ನೆಗೆಟಿವ್ ಎಫೆಕ್ಟ್ ಅನ್ನ ಬೀಳಲಿರುವಂತಹದ್ದು, ಹೆಚ್ಚುವರಿ ಟ್ಯಾಕ್ಸ್ ಅನ್ನ ಇಲ್ಲೂ ಕೂಡ ಕಟ್ಟಬೇಕಾಗತ್ತೆ. ಇನ್ನು ಜವಳಿ ಉದ್ಯಮದ ಮೇಲೂ ಕೂಡ ನೆಗೆಟಿವ್ ಎಫೆಕ್ಟ್ ಬೀಳುತ್ತೆ. ಜೊತೆಗೆ ರಷ್ಯಾದಲ್ಲಿ ಭಾರತ ಏನು ಕಚ್ಚಾ ತೈಲವನ್ನ ಅತಿ ಹೆಚ್ಚು ಕಚ್ಚಾ ತೈಲದ ಒಂದು ಸಂಪನ್ಮೂಲವನ್ನ ಅಲ್ಲಿಂದ ಖರೀದಿ ಮಾಡ್ತಾ ಇರುವಂತಹದ್ದು ಭಾರತ. ಆದ್ರೂ ಮೇಲೂ ಕೂಡ ಈಗ ಏನು ಐರೋಪ್ಯ ದೇಶಗಳಿಗೆ, ಯುರೋಪ್ ರಾಷ್ಟ್ರಗಳಿಗೆ ಹಾಗೂ ಬೇರೆ ಬೇರೆ ದೇಶಗಳಿಗೆ ರಷ್ಯಾದಿಂದ ಕಚ್ಚಾ ತೈಲವನ್ನ ತಗೊಂಡ್ ಬಂದು ಇಲ್ಲಿ ಸಂಸ್ಕರಿಸಿ ಅದನ್ನ ಇತರೆ ರಾಷ್ಟ್ರಗಳಿಗೆ ರಫ್ತನ್ನ ಮಾಡಲಾಗತ್ತೆ. ಈ ಒಂದು ಬಿಸ್ನೆಸ್ ಮೇಲೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಎಫೆಕ್ಟ್ ಬೀಳುತ್ತೆ. ಯಾಕಂದ್ರೆ ನಾವು ಫಾರ್ ಎಕ್ಸಾಂಪಲ್ ರಿಲಯನ್ಸ್ ಕಂಪ್ನಿಯನ್ನ ಎಕ್ಸಾಂಪಲ್ ಆಗಿ ತಗೊಂಡ್ರೆ, ರಿಲಯನ್ಸ್ ಕಂಪನಿನೇ ಒಂದು ದಿನಕ್ಕೆ ಏನಿಲ್ಲ ಅಂದ್ರೂ 5 ಲಕ್ಷ ಬ್ಯಾರಲ್ ವರ್ಗೂ ಕೂಡ ಕಚ್ಚಾ ತೈಲವನ್ನ ರಷ್ಯಾದಿಂದ ಖರೀದಿ ಮಾಡಿ ಅದನ್ನ ಸಂಸ್ಕರಿಸಿ ಅದನ್ನ ರಫ್ತು ಮಾಡಲಾಗುತ್ತೆ. ಹೀಗೆ ದೇಶಾದ್ಯಂತ ಸಾಕಷ್ಟು ಬೇರೆ ಬೇರೆ ಸಂಸ್ಥೆಗಳು ಕೂಡ ರಷ್ಯಾದಿಂದ ಖರೀದಿ ಮಾಡಿ ಕಚ್ಚಾ ತೈಲವನ್ನ ಇಲ್ಲಿ ಸಂಸ್ಕರಿಸಿ ಅದನ್ನ ಹೆಚ್ಚುವರಿಯಾಗಿ ಐರೋಪ್ಯ ರಾಷ್ಟ್ರಗಳಿಗೆ ನಾವು ರಫ್ತನ್ನ ಮಾಡ್ತಾ ಇರುವಂತಹದ್ದು. ಈ ಒಂದು ಏನು ಇದ್ರ ಮೇಲೆ ಒಂದು ದೊಡ್ಡ ಮಟ್ಟದ ಎಫೆಕ್ಟ್ ಆಗತ್ತೆ. ಜೊತೆಗೆ ಡೊನಾಲ್ಡ್ ಟ್ರಂಪ್ ಅವರು ಈ ಹಿಂದೆನೆ ನಮ್ಗೊಂದು ಸಂದೇಶವನ್ನ ಕೊಟ್ಟಿರ್ತಾರೆ ಭಾರತಕ್ಕೆ, ರಷ್ಯಾದಿಂದ ನಾವು ಕಚ್ಚಾ ತೈಲವನ್ನ ತಗೊಳ್ಬಾರ್ದು ಅಥವಾ ಖರೀದಿ ಮಾಡಬಾರ್ದು ಹೆಚ್ಚುವರಿಯಾಗಿ ಅನ್ನುವಂತಹ ಒಂದು ವಾರ್ನಿಂಗ್ ಅನ್ನ ಕೊಟ್ಟಿರ್ತಾರೆ. ಅದನ್ನ ಮೀರಿಯೂ ಕೂಡ ಭಾರತ ರಷ್ಯಾದ ಜೊತೆಗೆ ಒಂದು ಉತ್ತಮ ಸಂಬಂಧವನ್ನ ಇಟ್ಕೊಂಡಿದೆ. ಜೊತೆಗೆ ವ್ಯಾವಹಾರಿಕವಾಗಿಯೂ ಕೂಡ ನಮ್ಮ ಒಂದು ಬಾಂಧವ್ಯ, ನಮ್ಮ ಒಂದು ಸಂಬಂಧ ಚೆನ್ನಾಗಿದೆ. ಈಗಲೂ ಕೂಡ ರಷ್ಯಾದಿಂದನೇ ಹೆಚ್ಚುವರಿಯಾಗಿ ಕಚ್ಚಾ ತೈಲವನ್ನ ಭಾರತ ಆಮದು ಮಾಡ್ಕೊಂತಾ ಇರುವಂತಹದ್ದು. ಈ ಒಂದು ನಿಟ್ಟಿನಲ್ಲಿ ಇದು ಎಲ್ಲೋ ಒಂದ್ ಕಡೆ ಡೊನಾಲ್ಡ್ ಟ್ರಂಪ್ ಅವರ ಕಣ್ಣು ಕೆಂಪಾಗಿಸಿದೆ. ಹೀಗಾಗಿನೇ ಭಾರತದ ವಿರುದ್ಧ ಅವರು ಜಿಯೋ ಪೊಲಿಟಿಕಲ್ ಆಗಿ ನಮ್ಮ ವಿರುದ್ಧ ಒಂದು ಸಮರ ಸಾರಿದ್ದಾರೆ, ಜಿಯೋ ಪೊಲಿಟಿಕಲ್ ಗೇಮ್ ಆಡ್ತಾ ಇದ್ದಾರೆ ಅಂತ ಹೇಳ್ತಾ ಇರುವಂತಹದ್ದು ಎಕ್ಸ್ಪರ್ಟ್ಸ್. ಇದಕ್ಕೆ ನಮ್ಮ ಒಂದು ಭಾರತ, ನಮ್ಮ ಒಂದು ಕೇಂದ್ರ ಸರ್ಕಾರ ಯಾವ ರೀತಿಯಾಗಿ ಕೌಂಟರ್ ಅಟ್ಯಾಕ್ ಕೊಡುತ್ತೆ ಅಥವಾ ಕೌಂಟರ್ ಆನ್ಸರ್ ಕೊಡುತ್ತೆ ಅನ್ನೋ ಒಂದು ಪ್ರಶ್ನೆ, ಒಂದು ಕುತೂಹಲ ಈಗ ಎಲ್ಲರಲ್ಲೂ ಕೂಡ ಮೂಡಿರುವಂತಹದ್ದು.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.